Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಬಂಧನಃ ಮೃತ್ಯುರ್ಮುಕ್ಷೇ ಮಾಮೃತಾತ್ ಭಸ್ಮಕಲ್ಪಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚ ಸ್ವರೂಪತಂ ಚ ಶುಭಾಕಾರಂ ಯದ್ಭಸ್ಮಲಿಂಗದಳಂ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯಾಂ ಪರಿಪೂರ್ಣ ದಿಗಂತರ ಗ್ರಹಣ ಪರಮಂ ಗಂಧಂ ಕೃಪಯಾಮಿ. ಪ್ರಸೀದ ಪರಮೇಶ್ವರಃ ಕುಂಕುಮಹಾಂ ಧಾರಯಾಮಿ. ಹರಿದ್ರಾಲೇಪನಂ ಕುಂಕುಮಹಾಂ ಧಾರಯಾಮಿ. ಹರಃ ಓಂ ಪರಮಾನಂದ ಸೌರಭ್ಯಾಂ ಪರಿಪೂರ್ಣ ದಿಗಂಧರಂ ಗ್ರಹಣ ಪರಮಂ ಗಂಧಂ ಕೃಪಯಾಮಿ. ಪ್ರಸೀದ ಪರಮೇಶ್ವರಃ ಕುಂಕುಮಹಾಂ ಧಾರಯಾಮಿ. ಹರಿದ್ರಾಲೇಪನಂ ಕುಂಕುಮಹಾಂ ಧಾರಯಾಮಿ. ಹರಃ ಓಂ ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಂ ಧಾರಯಾಮಿ. ಹರಃ ಓಂ ವನಸ್ಪತಿರಸೋಪೇತೋ ಗಂಧರ್ವಪೋತ್ತಮಗ್ರ ಸರ್ವೇ ದೇವಾನಾಂ ಧೂಪೋಯಂ ಪ್ರತಿಗೃಹೀತಂ ಧೂಪಮಾಘ್ರಾಪಯಾಮಿ. ಅತಃ ಶ್ರೀಕಂಠಾನದಂ ಸಮರ್ಪಯಾಮಿ. ಜಯ ಜಯ ಗುರುಮಂಗಲಂ. ಯೋಗಹಿತ ಮಾರ್ಗದ ಗಮ ಬೋಧಿಸಿ, ಯೋಗಹಿತ ಮಾರ್ಗದ ಗಮ ಬೋಧಿಸಿ, ಮೇಘನ ಭಾಗ್ಯವನುಂಡ ಪಂಡಿತನೇ ಜಯ ಜಯ ಗುರುಮಂಗಲಂ. ಯೋಗಿ ಕುಮಾರನೆ ಮಾರಸವರನೆ ಜಯ ಜಯ ಗುರುಮಂಗಲಂ. ಗುರುಲಿಂಗ ಜಂಗಮ ಸಂಗಮ ನಂದದಿ ಪಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರುಮಂಗಲಂ. ಯೋಗಿ ಕುಮಾರನೆ ಮಾರಸವರನೆ ಜಯ ಜಯ ಗುರುಮಂಗಲಂ. ಜಯ ಜಯ ಗುರುಮಂಗಲಂ. ಜಯ ಜಯ ಗುರುಮಂಗಲಂ. ಹರ ಹರ ಓಂ ರಾಜಾಧಿರಾಜಾಯ ಪ್ರಶಸ್ತಾಹಿನೇ ನಮೋ ಕ್ರಮೈತ್ರಂ ಲಗತ್ರಿಬಲಹಂ ತಗತಗಾಗ್ನಿಕಾಲಾಯಂ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ವಾಗರ್ತ ಸಂಪೃತ ವಾಗರ್ತೋ ಪ್ರತಿವರ್ತೆ ಜಗದರ್ಪಿತರ ವಂದೇ ಪಾರ್ವತಿ ಪರಮೇಶ್ವರ ಯಶೋ ನಮೃಮಾ ಬ್ರಹ್ಮ್ಯಾ ದೇವಿ ತ್ರಿಮಾಂ ತಯೋ ಸ್ಮರಣಾರ್ಥಂ ಸಾಂಸರತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
ಮಹಾದೇವ.
ಪ್ರಸಾದ ಕೊಡ, ಪ್ರಸಾದ ತಕೋ. ಇದು ತಕೋ ಅಲ್ಲಿ ಇದು ಕಾಯಿ ತಕೋ.
ಇದು ಇದನ್ನ ತಗರಿ, ಬುಟ್ಟಿ ಬುಟ್ಟಿ ತಗರಿ, ಬುಟ್ಟಿ ತಗರಿ.
ಬುಟ್ಟಿ ತಗೊಳ್ಳಿ, ಹಳಸಿ ಹಿಡಿತಾವ. ಅಷ್ಟೇ ಇಟ್ಕೋಪಿ.
ಹಾ, ತಾಟ್ನಾಗ ಇಟ್ಟು ತಕೊಂಬಿಡೋದು.
ಅಧ್ಯಕ್ಷರೇ, ಇಲ್ಲಿ ನೋಡ್ರಿ. ಸ್ವಲ್ಪ ಸ್ವಲ್ಪ
ಈ ಕಡೆ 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 ಕಡೆ.
ಬರ್ರಿ, ಹಂಗ ಮುಂದ್ ಬರ್ರಿ ಹಾಕುವಂತ.
ಮುಂದ್ಗತ ಮುಂದ್ಗತ.
ಮ್ಯಾಗ ನೀವು ಸ್ವಲ್ಪ ಮ್ಯಾಗ ಹಿಡಿಯೋ, ಫೇಸ್ ಬರ್ಬೇಕು ಮ್ಯಾಗ.
ಸ್ವಲ್ಪ. ಹಾಂ,
ಸರ ಸ್ವಲ್ಪ ಫ್ಲ್ಯಾಶ್ ಲೈಟ್ ಆನ್ ಮಾಡ್ರಿ ಸರ.
ನಾನು ಮಾಡೀನಿ
ಮಾಡ್ರಲ್ಲ.
ನೀವು ಸರ್. ಹಾಂ, ಹಿಂಗೆ ಹಿಡಿಯೋ. ಎಚ್ ಕೆ ಪಾಟೀಲ್ ಸ್ವಲ್ಪ ಮ್ಯಾಗ ಹಿಡಿ.
ಸ್ವಲ್ಪ ಮೇಲೆ ನೋಡ್ರಿ ಮೇಡಮ್.
ಮೇಡಮ್. ಮ್ಯಾಗ ನೋಡ್ರಿ ಮೇಡಮ್. ಎಜ್ಜ ಮ್ಯಾಗ ಮುಖ ಮುಖ ಮ್ಯಾಗ ಮುಖ ಮ್ಯಾಗ. ಹಾಂ, ರೈಟ್ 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 sir, ಸ್ವಲ್ಪ ಮ್ಯಾಗ ಸ್ವಲ್ಪ ಮ್ಯಾಗ ರೀ.
ಸರ.
ರೈಟ್ ಸರ್, ಓಕೆ. ಮ್ಯಾಲೆ ಸ್ವಲ್ಪ ಮ್ಯಾಲ ರೀ.
ಸ್ಮೈಲ್ ಕೊಡೋದು ಅಧ್ಯಕ್ಷರೇ.
ಇನ್ನೊಮ್ಮೆ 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 ರೀ, ಇನ್ನೊಮ್ಮೆ ಇನ್ನೊಮ್ಮೆ ಮೇಲೆ. ರೈಟ್ ರೈಟ್ ರೀ
ಇದು ಕರೆಕ್ಟ್ ಆಗುತ್ತೆ ಅದು ನೋಡಿ ಮೇಲೆ.
ಸರ. ಮ್ಯಾಲ ರೀ ಸರ, ಸರ ಮ್ಯಾಲೆ ಸರ್ ಮೇಲೆ.
ಎಚ್ ಕೆ ಪಾಟೀಲ್ ಸಾಹೇಬರಿಗೆ
ಲಕ್ಷ್ಮೀಶ್ವರ ಪಟ್ಟಣದ ಶ್ರೀ ರಾಮಪ್ಪ ತಾಯಿ ಶೈಲಾ ಲಕ್ಕಪ್ಪನವರ್ ಇವರ ಮಗಳಾದ ಕುಮಾರಿ ಸಂಗೀತಾ ಲಕ್ಕಪ್ಪನವರ್ ಎಂ ಎ ಕನ್ನಡ ವಿಭಾಗದಲ್ಲಿ ಒಂಬತ್ತು ಚಿನ್ನದ ಪದಕಗಳು ಮತ್ತು ಎರಡು ನಗದು ಬಹುಮಾನಗಳನ್ನು.
ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ರಾಮಪ್ಪ ಹಾಗೂ ಶೈಲಾ ದಂಪತಿಗಳ ಮಗಳಾಗಿ ಮಗಳಾದ ಕುಮಾರಿ ಸಂಗೀತ ಲಕ್ಕಪ್ಪನವರು ಎಂ ಎ ಕನ್ನಡ ವಿಭಾಗದಲ್ಲಿ ಒಂಬತ್ತು ಚಿನ್ನದ ಪದಕ ಹಾಗೂ ಎರಡು ನಗದು ಬಹುಮಾನಗಳನ್ನು ಪಡೆದು ಲಕ್ಷ್ಮೇಶ್ವರ ಪಟ್ಟಣ ಹಾಗೂ ಶಿರಹಟ್ಟಿ ತಾಲೂಕಿನ ಅಖಂಡ ಶಿರಹಟ್ಟಿ ತಾಲೂಕಿನ ಕೀರ್ತಿ ಪತಾಕೆಯನ್ನು ಹಾಕಿದ್ದಾರೆ. ಇವರು ಸದ್ಯ ಲಕ್ಷ್ಮೇಶ್ವರ ನಗರದ ಸಹಸ್ರಾರ್ಜುನ ಬಿ ಎಡ್ ಕಾಲೇಜಿನಲ್ಲಿ ಬಿ ಡಿ ಪ್ರಥಮ ವರ್ಷದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಇಂತಹ ಸನ್ಮಾನ ಮಾಡುವ ಮೂಲಕ ಭವಿಷ್ಯತ್ತಿನ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಲಿ ಅನ್ನುವಂತಹ ಒಂದು ಸಂದೇಶದೊಂದಿಗೆ ಮಾನ್ಯ ಸಚಿವರು ಹಾಗೂ ಶಾಸಕರು, ವೇದಿಕೆ ಮೇಲಿರ್ತಕ್ಕಂತಹ ಮಾಜಿ ಶಾಸಕರು ಹಾಗೂ ಎಲ್ಲ ಗಣ್ಯಮಾನ್ಯರ ಶುಭ ಹಾರೈಕೆ ಅವರ ಮೇಲೆ ಇರಲಿ. ಮಾಗಡಿ ಗ್ರಾಮದ ವತಿಯಿಂದ ಮೈಲಾರಪ್ಪ ಹಾದಿಮನಿ ನಮ್ಮ ಗ್ರಾಮದ ಪ್ರಥಮ ಪ್ರಜೆಯಾಗಿರ್ತಕ್ಕಂತಹ ಇವರು ಕೂಡ ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಅಭಿನಂದಿಸಬೇಕು, ಹಾರೈಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ಕೊತಾ ಇದ್ದೇನೆ. ಸಮಸ್ತ ಇಲ್ಲಿ ನಡೆಯತಕ್ಕಂತಹ ಎಲ್ಲ ಮಹಾಜನತೆಯ ಆಶೀರ್ವಾದ ಅವರ ಮೇಲೆ ಇರಲಿ. ಅವಳು ಇನ್ನಷ್ಟು ಸಾಧನೆಯ ಹೆಜ್ಜೆಯ ಗುರುತುಗಳನ್ನ ಬಿಡುವಂತಾಗಲಿ ಅನ್ನುವಂತಹ ಆಶಾಭಾವನೆಯೊಂದಿಗೆ ಮಾನ್ಯ ಕರ್ನಾಟಕ ಗಣ ಸರ್ಕಾರದ
ಅಧ್ಯಕ್ಷರ
ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಗ್ರಾಮದ ಪ್ರಥಮ ಪ್ರಜೆಯಾದ ಮೈಲಾರಪ್ಪ ಹಾದಿಮನಿ ಹಾಗೂ ಮಾನ್ಯ ಶಾಸಕರಿಗೆ
ನಿಲ್ಲಂಗಿಲ್ಲ. ಬನ್ನಿ ಕಾರ್ತಿಕ, ಇವನ ಸೈಡ್ ಬೈ ಸೈಡ್
ಮಾನ್ಯ ಶಾಸಕರಿಗೆ ಹಾಗೂ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯ ಮಾನ್ಯರಿಗೆ
ಸೈಡ್ ಸೈಡ್. ಅಧ್ಯಕ್ಷ ನಿಲ್ರಿ.
ಛೇ, ಏ, ಅದು ಐತ್ ನೋಡದು.
ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಸಹಕರಿಸಬೇಕು. ಸ್ವಲ್ಪ ಫೋಟೋಗೆ.
ನೋಡಿ, ನೋಡಿ ಈ ಕಡೆ ನೋಡಿ. ಏ.
ಏ, ಇವ್ರ ಸುರೇಶ್.